ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಡಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಮೀನಾ, ರೋಹಿಣಿ, ಏನು ರೋಹಿಣಿ ಇದು? ಮಗು ಬಗ್ಗೆ ನನಗೂ ಇಷ್ಟೊಂದು ಗೊತ್ತಿಲ್ಲ, ನೀವು ಎಲ್ಲ ತಿಳ್ಕೊಂಡಿದ್ದೀರಲ್ಲ, ಇದೇ ರೋಹಿಣಿ ಅಂತ ಕೇಳಿದಾಗ, ಅಯ್ಯೋ ಮೀನಾ ಅವರೇ, ನನಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ನಮ್ಮ ಪಾರ್ಲರ್ಗೆ ಎಷ್ಟೊಂದು ಜನ ಆ ಥರದವ್ರು ಬರ್ತಾರೆ, ಅವರೆಲ್ಲ ತಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡಿದ್ದಾರೆ, ಅದರಿಂದ ನನಗೆ ಗೊತ್ತು ಅಂತ ರೋಹಿಣಿ ಹೇಳ್ತಾಳೆ. ಸದ್ಯ ಬಚಾವಾದೆ, ಇಲ್ಲಾಂದರೆ ಸಿಗಾಕೊಂಡ್ಬಿಡ್ತಿದ್ದೆ ಅಂತ ರೋಹಿಣಿ ಮನಸ್ಸಲ್ಲೇ ಅನ್ಕೊಂತಾಳೆ. ಆದರೂ ತುಂಬ ನೋವಾಗುತ್ತೆ ಅಲ್ವಾ, ಒಬ್ಬರು ಹೊಡೆದ್ರೇ ತಡ್ಕೊಳಕ್ಕಾಗಲ್ಲ ಅಂತ ಶ್ರುತಿ ಹೇಳ್ತಾಳೆ. ನಮ್ಮ ದೇಹದಲ್ಲಿ ನಮ್ಮ ಮೂಳೆಗಳು ಮುರಿದ್ರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತಂತೆ ಅಂತ, ಮಗು ಹುಟ್ಟುವಾಗ ಅಷ್ಟು ನೋವಾಗುತ್ತಂತೆ ಅಂತ ರೋಹಿಣಿ ಹೇಳಿದಾಗ, ಅಪ್ಪ ದೇವ್ರೇ, ನಾನಂತೂ ಮಗು ಮಾಡ್ಕೊಳ್ಳಲ್ಲಪ್ಪ ಅಂತ ಶ್ರುತಿ ಹೇಳಿದಾಗ, ಅಯ್ಯೋ ರೋಹಿಣಿ, ಅವ್ರನ್ನ ಮತ್ತೆ ಎದುರಿಸ್ತಾ ಇದ್ದೀರಲ್ಲ, ಅವ್ರು ಮೊದಲೇ ಎದುರ್ಕೊಂಡಿದ್ದಾರೆ. ಏನೂ ಇಲ್ಲ ಶ್ರುತಿ, ಸಮಾಧಾನ ಮಾಡ್ಕೊಳ್ಳಿ. ಆ ಮಗುನ ಕೈಗೆ ಎತ್ಕೊಂಡಿದ್ದ ತಕ್ಷಣ ಆಗೋ ಖುಷಿ ನಿಜವಾಗ್ಲೂ ಆಗೋ ನೋವನ್ನೆಲ್ಲ ಮರೆಸ್ಬಿಡುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಅಷ್ಟಕ್ಕೂ ಈಗಷ್ಟೇ ಒಂದು ಎರಡು ಮಕ್ಕಳಿರೋದು, ನಮ್ಮ ತಾತನ ಕಾಲದಲ್ಲಿ 15 ಜನಗಟ್ಟಲೆ ಮಕ್ಕಳಿರ್ತಾ ಇದ್ರು ಗೊತ್ತಾ ಅಂತ ಮೀನಾ ಹೇಳ್ತಾಳೆ. ಅವರಿಗೆಲ್ಲ ಒಂದು ಬಿಗ್ ಸೆಲ್ಯೂಟ್. ಅದೇಗ ಅಷ್ಟೊಂದು ಮಕ್ಕಳನ್ನ ಎರ್ತಿದ್ರು, ನನಗಂತೂ ಅಷ್ಟೊಂದು ಶಕ್ತಿ ಇಲ್ಲ, ಅದ್ರ ಜೊತೆಗೆ ನನಗೆ ತುಂಬ ಭಯ ಆಗುತ್ತೆ ಅಂತ ಶ್ರುತಿ ಹೇಳ್ತಾಳೆ. ಹಾಗಂತ ಮಗು ಬೇಡವಾ ನಿಮಗೆ? ನಿಮ್ಮ ಜೀವನದಲ್ಲಿ ಮಗುನೇ ಇಲ್ಲ ಅಂದರೆ ಅದೇ ಖುಷಿಯಾಗಿರ್ತೀರ ನೀವು ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಆರಾಮಾಗಿರ್ಬೇಕು ಅಂತ ಶ್ರುತಿ ಹೇಳ್ತಾಳೆ. ಹಾಗಾದರೆ ರವಿ ಮಗು ಬೇಕು ಅಂದರೆ ಏನು ಮಾಡ್ತೀರಾ? ರೋಹಿಣಿ ಹೇಳ್ದಾಗ, ಬೇಕು ಅಂದರೆ ಅವನೇ ಎತ್ಕೊಳ್ಳಿ, ಹೇಗಾದರೂ ಮಾಡ್ಕೊಳ್ಳಿ, ನನಗಂತೂ ಸಾಧ್ಯನೇ ಇಲ್ಲ, ಇದಕ್ಕೆ ಬೇರೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ರೋಹಿಣಿ ಮತ್ತು ಮೀನಾ ಏನು ಇವಳು ಈ ಥರ ಮಾತಾಡ್ತಿದ್ದಾಳಲ್ಲಂತ ಶಾಕಿಂದ ನೋಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಲಕ್ಕಿನ ಊರಿಂದ ವಾಪಸ್ ಕರ್ಕೊಂಬಂದಿರ್ತಾನೆ. ಏನು ಲಕ್ಕಿ, ಈಗ ತಾನೇ ಹೋದೆ, ಅದ್ರ ಬದಲು ಇಲ್ಲೇ ಇರ್ಬೋದಾಗಿತ್ತಲ್ವಾ? ಸೂರ್ಯ ಹೇಳ್ದಾಗ, ಹೋಗ್ಬೇಕಿತ್ತು ಕಣೋ, ಜಮೀನಲ್ಲಿ ಏನೋ ತೊಂದರೆ ಇತ್ತು, ಅದಕ್ಕೆ ಹೋಗ್ಬಿಟ್ಟು ಬಂದೆ. ಹೋಗ್ಲಿ ಬಿಡು, ವಾಪಸ್ ಬಂದಿದ್ದೀನಲ್ಲ, ಈಗ ಹೋಗಿ ಆ ಶಾಂತಿನ ವಿಚಾರಿಸ್ಕೊತೀನಿ ಅಂತ ಹೇಳ್ತಾರೆ. ಬೇಡ ಬಿಡು ಲಕ್ಕಿ, ಸುಮ್ಮನೆ ಯಾತಕ್ಕೆ, ಅದು ಅಲ್ಲದೆ ಸಕ್ಕರೆ ಮತ್ತೆ ಅಪ್ಪ ಇಬ್ಬರು ಕೂಡ ಮಾತಾಡ್ತಾ ಇಲ್ಲ, ದೂರ ದೂರ ಆಗಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ನಾನು ಬಂದಿರೋದೇ ಅದಕ್ಕೆ ಅಲ್ವೇನೋ, ಅವರಿಬ್ಬರನ್ನೂ ಒಂದು ಮಾಡೋಕ್ಕೆ, ಸುಮ್ಮನೆ ಇರೋ ಅಂತೇಳಿ ಲಕ್ಕಿ ಒಳಗಡೆ ಬರ್ತಾರೆ. ಮೀನಾ ಬಂದು, ಲಕ್ಕಿ ಹೇಗಿದ್ದೀರಾ? ನೀವು ಅಷ್ಟು ಬೇಗ ಹೋಗಿದ್ದು ನಂಗೆ ತುಂಬ ಬೇಜಾರಾಯಿತು. ಬರ್ತಡೇ ಮುಗಿಸ್ಕೊಂಡು ನೀವು ಮತ್ತೆ ವಾಪಸ್ ಬಂದಿದ್ದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬರ್ತಡೇ ಕೆಲಸದ ಟೆನ್ಷನಲ್ಲಿ ಮತ್ತೆ ನಿಮ್ಮನ್ನು ಸರಿಯಾಗಿ ಮಾತಾಡ್ಸೋಕ್ಕೆ ಆಗಲಿಲ್ಲ ಅಂತ ಮೀನಾ ಹೇಳ್ತಾಳೆ. ಅದನ್ನೆಲ್ಲ ಬಿಡು, ನಿನ್ನ ಮೇಲೆ ನನಗೆ ತುಂಬ ಕೋಪ ಬಂದಿದೆ ಅಂತ ಲಕ್ಕಿ ಹೇಳ್ದಾಗ, ಅಯ್ಯೋ ಅಜ್ಜಿ, ಏನಾಯ್ತು ಅಜ್ಜಿ, ನನ್ನ ಮೇಲೆ ಯಾಕೆ ನಿಮಗೆ ಕೋಪ? ಮತ್ತಿನ್ನೇನೆ, ನನಗೆ ವಿಷಯ ಹೇಳೋದು ಬಿಟ್ಟು ನೀನು ಯಾಕೆ ಮುಚ್ಚಿಟ್ಬಿಟ್ಟೆ? ನಾನೇನು ಹೊರಗಿನವಳ, ನಿಮ್ಮನೆಯವಳೆ ತಾನೇ? ನನ್ನ ಹತ್ರ ಈಗಾಗಿದೆ, ಒಡವೆ ಅದ್ಲು ಬದಲಾಗಿದೆ ಅಂತ ಹೇಳಿದ್ರೆ ಅವತ್ತೇ ನಾನು ವಿಚಾರಿಸ್ತಾ ಇದ್ದೆ, ಅದ್ರ ಬದಲು ನನ್ನಿಂದನೇ ಸತ್ಯ ಮುಚ್ಚಿಡ್ತೀರಾ ಅಂತ ಲಕ್ಕಿ ಹೇಳಿದ ತಕ್ಷಣನೇ, ಅಯ್ಯೋ ಅಜ್ಜಿ, ಅವತ್ತು ನಿಮ್ಮ 80ನೇ ವರ್ಷದ ಬರ್ತಡೇ ಇತ್ತು, ಮತ್ತೇನಾದರೂ ಈ ವಿಷಯ ಹೇಳಿದರೆ ಖುಷಿಯಾಗಿರೋರಿಗೆಲ್ಲ ತುಂಬ ಬೇಜಾರಾಗ್ತಾಯಿತ್ತು, ಮನೆಯವ್ರಿಗೆಲ್ಲ ಇಂದ ಮನೇಲಿ ಗಲಾಟೆ ಆಗ್ತಾಯಿತ್ತು. ಅದು ನನ್ನಿಂದ ಆಯಿತು ಅಂತ ಅನಿಸ್ಕೊಳ್ಳೋಕ್ಕೆ ನನಗಿಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ಹೇಳೋಣ ಅಂತ ಅಂದ್ಕೊಂಡ್ವಿ. ಹೋದ್ಮೇಲೆ ಅದಕ್ಕೆ ನಿಮಗೆ ವಿಷಯ ಹೇಳಿದ್ದು ಅಂತ ಮೀನಾ ಹೇಳ್ತಾಳೆ. ನಿಮಗೆ ಬೇರೆ ವಯಸ್ಸಾಗಿದೆ, ನಿಮಗೆ ಸುಮ್ಮನೆ ತೊಂದರೆ ಕೊಡೋದು ಬೇಡ ಅಂತ ಮೀನಾ ಹೇಳ್ತಾಳೆ. ನೀನು ನೋಡಿದ್ರೆ ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತೀಯ, ಆದರೆ ನಿನಗಾಗ್ತಿರೋ ಮೋಸದ ಬಗ್ಗೆ, ನಿನಗಾಗ್ತಿರೋ ತಾರತಮ್ಯದ ಬಗ್ಗೆ ನಮ್ಮ ಮನೇಲಿ ಯಾರಿಗೂ ಯೋಚನೆನೇ ಇಲ್ಲ. ಅದಕ್ಕೆ ಅಂತಲೇ ನಾನು ಮತ್ತೆ ವಾಪಸ್ ಬಂದಿದ್ದೀನಿ. ಆ ಸಕ್ಕರೆ ಬೈಲ್ ಶಾಂತಿಗೆ ಇವತ್ತು ಸರಿಯಾಗಿ ಮಾಡ್ತೀನಿ. ಕೋಪ ಮಾಡ್ಕೊಂಡು ಅಲ್ಲಿಂದ ಲಕ್ಕಿ ಹೋಗ್ತಾರೆ. ಓಹೋ ಅತ್ತೆ, ಬನ್ನಿ ಬನ್ನಿ ಬನ್ನಿ, ಇದೇನಿದು ಇದ್ಕಿದ್ದಂಗೆ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದ್ದೀರಾ, ಈಗ ತಾನೇ ಹೋದ್ರಿ ಆಗಲೇ ಬಂದ್ಬಿಟ್ಟಿದ್ದೀರಾ ಅಂತ ಶಾಂತಿ ಹೇಳ್ದಾಗ, ಯಾಕೆ ನನ್ನ ಮನೆಗೆ ನಾನು ಬರೋಕ್ಕೆ ನಿನ್ನ ಪರ್ಮಿಷನ್ ಕೇಳಬೇಕಾ ಅಂತ ಲಕ್ಕಿ ಹೇಳ್ತಾರೆ. ಅಯ್ಯೋ, ನೀವು ಯಾವಾಗ ಬೇಕಾದರೂ ಬರ್ಬೋದು, ನಿಮ್ಮದೇ ಮನೆ, ನಿಮ್ಮ ಇಷ್ಟ, ಯಾವಾಗ ಬೇಕಾದರೂ ಬನ್ನಿ ಅತ್ತೆ ಅಂತ ಶಾಂತಿ ಹೇಳಿದಾಗ, ಈ ನಾಟಕ ಎಲ್ಲ ಆಡಬೇಡ ಕಣೆ, ನನಗೇನು ವಿಷಯ ಗೊತ್ತಿಲ್ಲ ಅಂತ ಹೇಳಿ ಈ ಥರ ನಾಟಕ ಆಡ್ತಾ ಇದೀಯಾ, ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ, ನೀವು ಪಾಪದೋಳ್ ಥರ ಮಾತಾಡಬೇಡ. ಆ ನಿನ್ನ ಮಗ ಮನೋಜ ಮತ್ತೆ ನೀನು ಸೇರ್ಕೊಂಡು ಏನೆಲ್ಲ ಮಾಡಿದ್ದೀರಾ ಅಂತ ನನಗೆಲ್ಲ ಗೊತ್ತು. ನೀನು ಒಡವೆನ ತಗೊಂಡು ಅವಳ ಪರ್ಮಿಷನ್ನು ಕೇಳಿದೆ, ಆ ಒಡವೆ ಎಲ್ಲ ಯಾಕೆ ಅದ್ಲು ಬದಲು ಮಾಡಿದ್ರಿ? ಲಕ್ಕಿ ಕೇಳಿದ ತಕ್ಷಣನೇ ಶಾಂತಿ ಕೋಪ ಮಾಡ್ಕೊಂಡು ಸೂರ್ಯನೇ ನೋಡ್ತಾ ಇರ್ತಾರೆ. ಅಯ್ಯೋ ಸಕ್ಕರೆ, ನನ್ನೇನು ನೋಡ್ತಾ ಇದೀಯಾ, ನಾನು ಈ ವಿಷಯ ಎಲ್ಲ ಅಜ್ಜಿಗೆ ಲಕ್ಕಿಗೆ ಹೇಳಿಲ್ಲ, ಲಕ್ಕಿಗೆ ವಿಷಯ ಗೊತ್ತಾಗಿದೆ, ಹೇಳು ಪರವಾಗಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅತ್ತೆ ಅದು ಅತ್ತೆ ಬೇಕು ಅಂತ ಮಾಡಿಲ್ಲ, ಬೇಕು ಅಂತ ಮಾಡ್ದೋ ಬೇಡ ಅಂತ ಮಾಡ್ದೋ, ಅಷ್ಟಕ್ಕೂ ಮೀನು ನೋಡ್ವೇನಾ ತಗೊಂಡಿದ್ಯಾಕೆ? ಅಷ್ಟಕ್ಕೂ ಅವಳಿಗೆ ಹಾಗೆ ಹೀಗೆ ಅಂತ ಬಾಯಿ ಬಂದಂಗೆ ಬೈದು ಅವಳನ್ನ ಅವಮಾನ ಮಾಡ್ತೀರಾ, ಸೊಸೆ ಅಂತ ಅವಳಿಗೆ ಗೌರವನೇ ಕೊಡಲ್ಲ, ಆಗಿದ್ಮೇಲೆ ಅವಳ ಒಡವೆನ ಹೇಗೆ ತಗೊಂಡೆ ನೀನು ಅಂತ ಕೋಪ ಮಾಡ್ಕೊಂಡು ಲಕ್ಕಿ ಬೈತಾರೆ. ಓ, ಈ ಥರ ಇವಳಿಗೆ ಬೈಲಿ ಅವಮಾನ ಮಾಡಲಿ ಅಂತಾನೆ ಲಕ್ಕಿನ ಗಂಡ ಹೆಂಡ್ತಿ ಇಬ್ಬರು ಸೇರ್ಕೊಂಡು ಕರ್ಸಿದ್ದೀರಾ ಅಲ್ವಾ, ಎಲ್ಲರ ಮುಂದೆ ನನಗೆ ಬೇಜಾರಾಗಲಿ ಅಂತಾನೆ ಕರ್ಸಿದ್ದೀರಲ್ವಾ ಗಂಡ ಹೆಂಡ್ತಿ, ಅವಮಾನ ಆಗಲಿ ಅಂತಾನೆ ಇಬ್ಬರು ಕಾಯ್ತಾ ಇರ್ತೀರಲ್ವಾ ಅಂತ ಕೋಪ ಮಾಡ್ಕೊಂಡು ಶಾಂತಿ ಹೇಳ್ದಾಗ, ಮತ್ತೆ ಯಾವಾಗಲೂ ಈ ಥರ ಯಾಕೆ ನಮ್ಮ ಮೇಲೆ ಅನುಮಾನ ಪಡ್ತೀರಾ, ಲಕ್ಕಿನ ಅವ್ರ ಮನೆಗೆ ಬರೋಕ್ಕೆ ನಾವು ಪರ್ಮಿಷನ್ ಕೊಡಬೇಕಾಗಿಲ್ಲ, ಅವ್ರನ್ನ ನಾವು ಬರದೇ ಇರೋ ದಂಗೆ ತಡೆಯೋಕ್ಕೂ ಆಗಲ್ಲ, ಅವ್ರಿಗೆ ವಿಷಯ ಗೊತ್ತಾಗಿದೆ ಅದಕ್ಕೆ ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ, ನಾವ್ಯಾರು ಈ ವಿಷಯ ಹೇಳಿಲ್ಲ, ಮಾವನೇ ಹೇಳಿರೋದು ಅಂತ ಮೀನಾ ಹೇಳ್ತಾಳೆ. ಅಯ್ಯೋ, ಇವ್ರು ಹೇಳಿದ್ರಾ, ಇವ್ರು ನನ್ನ ಜೊತೆ ಮಾತು ಬಿಟ್ಟಿದ್ದಾರೆ, ಸಾಲದಕ್ಕೆ ಅವ್ರ ಅಮ್ಮನ ಹತ್ರ ಬೇರೆ ಹೇಳ್ಬಿಟ್ರಾ ಅಂತ ಶಾಂತಿ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಅಯ್ಯೋ ಅತ್ತೆ, ಬೇಕು ಅಂತ ಮಾಡಿಲ್ಲ, ಮನೋಜ ಪಾಪ ಏನೋ ಸಮಸ್ಯೆಗೆ ಸಿಗಾಕೊಂಡಿದ್ದ, ಅದಕ್ಕೆ ಈ ಒಡವೆನ ಕೊಟ್ಟೆ ಅಷ್ಟೇ, ಇನ್ನೊಂದ್ಸರಿ ಈ ಥರ ಮಾಡಲ್ಲ. ಸಾಕು ನಿಲ್ಸೆ, ಪ್ರತಿ ಸರಿನೂ ಈಗ ಹೇಳ್ತೀಯ ಮಾಡಲ್ಲ ಮಾಡಲ್ಲ ಅಂದ್ಬಿಟ್ಟು ಆ ಮನೋಜ್ಗೆ ಸಹಾಯ ಮಾಡೋಕ್ಕೆ ಅಂತ ಹೋಗಿ ಏನಾದರೂ ಎಡವಟ್ ಮಾಡ್ಕೊತೀಯಾ? ಅಷ್ಟಕ್ಕೂ ಅಷ್ಟೊಂದು ಓದಿಸಿ ಅಷ್ಟು ದೊಡ್ಡ ಬುದ್ಧಿವಂತನ ಮಾಡಿದೀಯ ಅವನ್ನ, ಈ ಥರ ಬುದ್ಧಿವಂತ ಆಗ್ತಾನೆ ಅಂತ ಅಂತ ಅನ್ಕೊಂಡೇ ಇರಲಿಲ್ಲ ಅಂತ ಮನೋಜನ ಬಗ್ಗೆ ಲಕ್ಕಿ ಹೇಳ್ತಾರೆ. ಅವ್ನು ಬುದ್ಧಿವಂತನ, ಅವ್ನು ದೊಡ್ಡ ಪೆಂಗ್ಯ, ಪೆಂಗ್ಯ ಆಗಿರೋದಕ್ಕೆ ತಾನೇ ಆ ಚಾಯಿನ ಹತ್ರನೂ ಮೋಸ ಹೋದ 25 ಲಕ್ಷಕ್ಕೆ. ಇವತ್ತು ಮೋಸ ಹೋಗಿರೋದು ಅವ್ನ ದಡ್ತನದಿಂದಾನೆ. ನೋಡಕ್ ಮಾತ್ರ ನಾನು ಆ 5 ಡಿಗ್ರಿ ಮಾಡ್ಕೊಂಡಿದ್ದೀನಿ, ಆ ಡಿಗ್ರಿ ತೊಗೊಂಡಿದ್ದೀನಿ ಅಂತ ಬಿಲ್ಡಪ್ ಕೊಡ್ತಾ ಇರ್ತಾನೆ. ಯಾವಾಗಲೂ ಅವನಿಗೇನು ಬುದ್ಧಿ ಇಲ್ಲ, ಅವ್ನು ದೊಡ್ಡ ಪೆಂಗ್ಯ ಅಂತ ಸೂರ್ಯ ಹೇಳ್ಬೇಕಾದ್ರೆ ಅಂತ ಕೋಪ ಮಾಡ್ಕೊತಾರೆ ಶಾಂತಿ. ಸರಿ ಆಯ್ತು, ನನ್ನ ಮಗ ರಂಗ ಎಲ್ಲಿ, ರಂಗನ್ ಕರಿ ಅಂತ ಲಕ್ಕಿ ಅಜ್ಜಿ ಹೇಳ್ತಾರೆ. ಅದು ಅದು ಅತ್ತೆ ಅಂತ ಟೆನ್ಷನ್ ಮಾಡ್ಕೊಂಡು ಶಾಂತಿ ಅಲ್ಲೇ ನಿಂತಿರ್ತಾರೆ. ಏನೇ ಇದು, ಯಾಕೆ ಈ ಥರ ಸುಮ್ಮನೆ ನಿಂತ್ಕೊಂಡು ತೊದಲಿಸ್ತಾ ಇದೀಯಾ? ಹೋಗಿ ರಂಗನ್ ಕರಿ, ನಾನು ಮಾತಾಡಬೇಕು ಅಂತ ಲಕ್ಕಿ ಅಜ್ಜಿ ಹೇಳ್ತಾರೆ. ಅದು ಅತ್ತೆ, ಅದೇ ಅವರು ಹೊರಗಡೆ ಬಾಲ್ಕನಿಲಿದ್ದಾರೆ ಅಂತ ಶಾಂತಿ ಹೇಳ್ತಾರೆ. ಆಗ ಸೂರ್ಯ, ಸರಿ ಬಾ ಲಕ್ಕಿ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಅಂತಾನೆ. ಅದಕ್ಕೆ ನೀನೇನೋ ಬರೋದು, ನನ್ನ ಮಗನ ಹತ್ರ ನಾನೇ ಮಾತಾಡ್ತೀನಿ. ಈಗ ಸಮಾಧಾನ ಆಯ್ತಾ ನಿಮ್ಮಿಬ್ಬರು ಗಂಡ ಹೆಂಡ್ತಿಗೆ? ನಾನು ನಮ್ಮ ಮನೆಯವರು ಮಾತಾಡ್ತಾ ಇಲ್ಲ ಅಂತ ಗೊತ್ತಾಗಬೇಕು ಲಕ್ಕಿಗೆ, ನಮ್ಮ ಜನ್ಮ ಜಾಲಾಡಬೇಕು ಅಂತಲೇ ಕರ್ಸಿದ್ದೀರಾ ಅಂತ ಶಾಂತಿ ಹೇಳಿದಾಗ, ಈಗಾಗಲೇ ನೀವಿಬ್ಬರು ಮಾತು ಬಿಟ್ಟಿದ್ದೀರಾ, ಜಗಳ ಆಡ್ಕೊಂಡಿದ್ದೀರಾ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ಸರಿ ಮಾಡೋಕ್ಕೆ ಅಂತಲೇ ಲಕ್ಕಿ ಬಂದಿರೋದು ಅಂತ ಸೂರ್ಯ ಹೇಳಿದಾಗ ಟೆನ್ಷನ್ ಮಾಡ್ಕೊಂಡು ಶಾಂತಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ರಂಗನಾಥ್ ಅವರು ಯೋಚನೆ ಮಾಡ್ಕೊತ ಕೂತಿರ್ತಾರೆ. ರಂಗ, ಏನೋ ಇದು ರಂಗ ಅಂತ ಕೇಳಿದಾಗ ಲಕ್ಕಿ, ಏನಮ್ಮ ಇದು ಇದ್ಕಿದ್ದಂಗೆ ಬಂದ್ಬಿಟ್ಟಿರಾ, ಮೊನ್ನೆ ತಾನೇ ಹೋಗಿದ್ರಿ ಅಂತ ಅಂದಾಗ, ಯಾಕೋ ನನ್ನ ಮಗ ರಂಗನ್ನ ನೋಡೋಕ್ಕೆ ನಾನು ಯಾರ ಹತ್ರನಾದರೂ ಅನುಮತಿ ತೊಗೊಂಡು ಬರಬೇಕಾ, ನನ್ನ ಮಗನ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ಲಕ್ಕಿ ಹೇಳ್ತಾರೆ. ನನಗೆಲ್ಲ ವಿಷಯನೂ ಗೊತ್ತಾಯ್ತು ಕಣೋ, ನೀನಾದರೂ ನನಗೆ ಹೇಳೋದಲ್ವಾ? ಮೀನಾ ಮತ್ತು ಸೂರ್ಯ ಫೋನ್ ಮಾಡಿ ನನಗೆಲ್ಲ ವಿಷಯನೂ ಹೇಳಿದ್ರು. ಮೀನಾ ಪಾಪ, ಅವಳಿಗೆ ಈ ಥರ ಎಲ್ಲ ಮಾಡಬಾರ್ದಾಗಿತ್ತು, ಅದಕ್ಕೋಸ್ಕರ ನೀನು ಶಾಂತಿ ಹತ್ರ ಮಾತು ಬಿಟ್ಟು ಈ ಥರ ಕೂತ್ಕೊಳ್ಳೋದು ಸರಿ ಅನ್ಸಲ್ಲ. ನಿನ್ನನ್ನು ನೋಡಿ ಮಕ್ಕಳು ಮತ್ತು ಸೊಸೆಯರು ಅದನ್ನೇ ಕಲ್ತ್ಕೊತಾರೆ ಕಣೋ ಅಂತ ಲಕ್ಕಿ ಹೇಳಿದಾಗ, ಹಾಗಂತ ಅವಳು ಮಾಡಿರೋ ತಪ್ಪನ್ನು ಕ್ಷಮಿಸಿ, ಕ್ಷಮಿಸೋ ಅಂತ ತಪ್ಪು ಅವಳು ಮಾಡಿಲ್ಲ ಅಮ್ಮ, ಪ್ರತಿ ಸರಿನೂ ನನಗೆ ಅವಳನ್ನ ಕ್ಷಮಿಸಿ ಕ್ಷಮಿಸಿ ನನಗೆ ಸಾಕಾಗೋಗಿದೆ, ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇರ್ತಾಳೆ, ಅದಕ್ಕೆ ಈ ಸರಿ ಮಾತನ್ನೇ ಬಿಟ್ಬಿಟ್ಟಿದ್ದೀನಿ, ಅವಳು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಂತ ಅಂತ ರಂಗನಾಥ್ ಹೇಳ್ತಾರೆ. ಆಗಲ್ಲ ಕಣೋ ರಂಗ, ನೀವು ಈ ಥರ ದೂರ ದೂರ ಇರೋದನ್ನು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ, ನಾನು ಇದನ್ನು ಸರಿ ಮಾಡೋಕ್ಕೆ ಅಂತಲೇ ಬಂದಿರೋದು. ಸೂರ್ಯ ಮೀನಾ ಹೇಳಿದ ತಕ್ಷಣ ನನಗೆ ಮನಸ್ಸು ತಡೀಲಿಲ್ಲ, ಅದಕ್ಕೆ ಹೊರಟು ಬಂದ್ಬಿಟ್ಟೆ. ಶಾಂತಿ ತಪ್ಪು ಮಾಡೋದೇನು ಹೊಸ್ತಲ್ಲ, ಮನೋಜಂಗೋಸ್ಕರ ಪ್ರತಿ ಸರಿನೂ ತಪ್ಪು ಮಾಡೇ ಮಾಡ್ತಾಳವಳು, ಇದೊಂದು ಸರಿ ಕ್ಷಮಿಸ್ಬಿಡು ಅಂತ ಲಕ್ಕಿ ಹೇಳಿದಾಗ ರಂಗನಾಥ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ನಾವು ಮುಂದಕ್ಕೆ ಹೋಗ್ಬೇಕು ಅಂದರೆ, ನಾವು ನಮ್ಮ ಜೀವನದಲ್ಲಿ ಬೆಳಿಬೇಕು ಅಂದರೆ ಬೇರೆಯವ್ರು ಮಾಡಿರೋ ತಪ್ಪುಗಳನ್ನ ತಿದ್ದಿ ನಾವು ಮುಂದಕ್ಕೆ ಹೋಗ್ಬೇಕು. ಅವ್ರು ಮಾಡಿರೋ ತಪ್ಪನ್ನು ಅವ್ರಿಗೆ ಅರ್ಥ ಮಾಡಿಸಿ ಅದನ್ನು ತಿದ್ದಿ ಕ್ಷಮಿಸಿ ನಾವು ಮುಂದೆ ಹೋಗ್ಬೇಕು. ಹಾಗಾದರೆ ಮಾತ್ರ ಅದು ಜೀವನ ಆಗುತ್ತೆ. ಶಾಂತಿ ಮತ್ತು ಮನೋಜು ಮಾಡಿರೋ ತಪ್ಪನ್ನು ಇದೊಂದು ಸರಿ ಕ್ಷಮಿಸ್ಬಿಡು ಅಂತ ಲಕ್ಕಿ ಹೇಳಿದಾಗ ರಂಗನಾಥ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.